ಹಾಯ್, ಹೆಲೋ, ನಮಸ್ತೆ. ಹಿಂದೂಸ್ತಾನ್ ಆಟೋ ಲಿಂಕ್ಸ್ ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು ನೀವು, ಇವತ್ತು ಇನ್ನೊಂದು ವೆಹಿಕಲ್ ಬಂದಿದೆ ಪಾರ್ಕ್ ಆ್ಯಂಡ್ ಸೇಲ್ಗೆ. ಈ ಗಾಡಿ ಬಂದು K fourteen C zero seven five four. K fourteen ಬಂದರು ನಿಮಗೆ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ಮಾಡೆಲ್ ಎರಡು ಸಾವಿರದ ಹತ್ತೊಂಬತ್ತು Bolero pickup one point seven vehicle ಆಗಿರುತ್ತೆ ಇದು. ಎರಡು ಸಾವಿರದ ಹತ್ತೊಂಬತ್ತು ಮಾಡಲು Bolero pickup one point seven badging ಕೂಡ ನೋಡ್ಬೋದು ನೀವು. ಫಸ್ಟ್ ಓನರ್ ವೆಹಿಕಲ್ ಆಗಿರುತ್ತೆ, ಸಿಂಗಲ್ ಓನರ್ ವೆಹಿಕಲ್ಲು ಮತ್ತು ಎಫ್ ಸಿ Insurance ಫ್ರೆಶ್ ಮಾಡಿಕೊಡಲಾಗುತ್ತೆ ಈ ಗಾಡಿದು. ಆಮೇಲೆ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ, ಡೆಂಟು ಟಚಪ್ ಕೂಡ ಮಾಡಿರೋದಿಲ್ಲ. ಒಮ್ಮೆ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಟೈರ್ ಕಂಡೀಷನ್ ಬಂದು ನಾಲ್ಕು ಒರಿಜಿನಲ್ ಟೈರ್ ಇರುತ್ತೆ. ಫ್ರಂಟ್ ಟೈರ್ ನೋಡ್ಬೋದು, ಫ್ರಂಟ್ ಟೈರ್ ನಿಮಗೊಂದು ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಹಾಗೆ back tyre brand new tyre ಆಗಿರುತ್ತೆ. ಬ್ಯಾಕು ಹೆವಿ ಅಪೋಲೋದ ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತಾರೆ. ಮತ್ತು ಆಲ್ ನಾಲ ಐದು ನಾಲ್ಕು ಟೈರ್ ಕೂಡ ನಿಮಗೆ ಒರಿಜಿನಲ್ ಇರುತ್ತೆ. ಸ್ಟೆಪ್ನಿ ಕೂಡ ಅವೈಲೇಬಲ್ ಇರುತ್ತೆ, ನೋಡ್ಬೋದು. ಸ್ಟೆಪ್ನಿ ಕೂಡ ಇದೆ ವೆಹಿಕಲಲ್ಲಿ. ಇದು ಕೂಡ ಫಿಫ್ಟಿ ಪರ್ಸೆಂಟ್ ಅಬೋವ್ ಇದೆ. ಒಮ್ಮೆ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಬ್ಯಾಕ್ ವ್ಯೂ ಕೂಡ ಇದೆ. ನಿಮಗೆ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಟ್ರೇ ಕೂಡ ತುಂಬ neat and good condition maintain ಮಾಡಿರ್ತಾರೆ. ಹಾಗೆ ಒಮ್ಮೆ ಲೆಫ್ಟ್ ಸೈಡ್ ವ್ಯೂ ಕೂಡ ನೋಡ್ಬೋದು ನೀವು ಈ ವೆಹಿಕಲ್ನ. ಲೆಫ್ಟ್ ಸೈಡ್ ವ್ಯೂ ಕೂಡ ತುಂಬ ಚೆನ್ನಾಗೇ ಇದೆ. ಮತ್ತು ಈ ಗಾಡಿಗೆ ಹ್ಯಾಂಗ್ಲರ್ ಪೇಂಟ್ ಆಗಿದೆ. ಲೋಡ್ ಬಾಡಿ ಒರಿಜಿನಲ್ ಶೋರೂಮ್ ಪೇಂಟಲ್ಲೇ ಇದೆ, ಯಾವುದೇ ಥರ ಪೇಂಟ್ ಆಗಿಲ್ಲ. ಒಮ್ಮೆ ನೀವು ನೋಡ್ಕೋಬೋದು. ಲೆಫ್ಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. Apollo brand new heavy tyre ಹಾಕ್ಸಿರ್ತಾರೆ. ಹಾಗೆ ನಿಮಗೆ ಲೆಫ್ಟ್ ಸೈಡ್ನ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಟ್ಬಿಡ್ತೀನಿ, ನೋಡ್ಬೋದು. ಇದು ಕೂಡ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಹಾಗೆ ನಿಮಗೆ ಒಮ್ಮೆ ಚೆಸ್ಸಿ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಚೆಸ್ಸಿ ವ್ಯೂ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿಸಿದ್ದಾರೆ. ಒಮ್ಮೆ ನಿಮಗೆ ಇಂಟೀರಿಯರ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇದು ಡೋರ್ ವೈಸರು, ಡೋರ್ ಪ್ಯಾಡ್ಸ್ ಕೂಡ ನೋಡ್ಕೋಬೋದು. ಫುಲ್ ಶೋರೂಮ್ ಇದೆ ಆಗಿರುತ್ತೆ. ಒಮ್ಮೆ ಡ್ಯಾಶ್ ಬೋರ್ಡ್ನ ವ್ಯೂ ಕೂಡ ನೋಡ್ಬೋದು. ಹಾಗೆ ಡೌನ್ ಕೂಡ ನೋಡ್ಕೋಬೋದು ನೀವು. ಹಾಗೂ ಲೆದರ್ ಕುಶ್ನಿಂಗ್ ಕೂಡ ಮಾಡಿಸಿರ್ತಾರೆ ಸೀಟ್ಗೆ, ಲೆದರ್ ಕುಶ್ನಿಂಗ್ ಮಾಡಿಸಿರ್ತಾರೆ. ಹಾಗೆ ಒಮ್ಮೆ ನೀವು ಟಾಪ್ ವ್ಯೂ ಕೂಡ ನೋಡ್ಕೋಬೋದು. ರೂಫ್ ಟಾಪ್ ಕೂಡ ತುಂಬ ಕ್ಲೀನಾಗಿ ಇಟ್ಟೆ. ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಬಿ ಎಸ್ ಫೋರ್ ವೆಹಿಕಲ್ ಇದು. ಹಾಗೆ ನೀವು ಓಡೋಮೀಟರ್ ನೋಡೋದಾದರೆ ಈ ವೆಹಿಕಲ್ದು ತೊಂಬತ್ತೊಂಬತ್ತು ಸಾವಿರ ಚೇಂಜ್ ಓಡಿರುತ್ತೆ ವೆಹಿಕಲ್ಲು. ತೊಂಬತ್ತೊಂಬತ್ತು ಸಾವಿರ ಕಿಲೋಮೀಟ್ರು ಜೆನ್ಯೂನ್ ರೀಡಿಂಗಲ್ಲಿ ಓಡಿರುತ್ತೆ. ಹಾಗೆ ರೈಟ್ ಸೈಡ್ನ ಡೋರ್ ಡೋರ್ ವೈಸರ್ ಮತ್ತು ಡೋರ್ ಪ್ಯಾಡ್ ಕೂಡ ನೋಡ್ಕೋಬೋದು. ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೆ ನಿಮಗೆ ಒಮ್ಮೆ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಕೋಬೋದು. ಇಂಜಿನ್ ವ್ಯೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇಂಜಿನ್ ಕೂಡ ನೋಡ್ಕೋಬೋದು. ಇಂಜಿನ್ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲೇ ಇನ್ನೂ ಮೇಂಟೈನ್ ಮಾಡಿರ್ತಾರೆ vehicle owner. B S four engine ಆಗಿರುತ್ತೆ. B S four half sensor engine ಆಗಿರುತ್ತೆ ಇದು. ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ ಇದು ನಿಮಗೆ. ಈ ಗಾಡಿಯ ನಿಮಗೆ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ K fourteen C zero seven five four, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, single owner, Bolero pickup one point seven B S four engine ಆಗಿರುತ್ತೆ. B S four engine highly demanded engine ಆಗಿರುತ್ತೆ. ತುಂಬ ಪಿಕಪ್ ಇರುತ್ತೆ ವೆಹಿಕಲಲ್ಲಿ. ಪಿಕಪ್ ಏನಕ್ಕೋಸ್ಕರ ಇದು ತುಂಬ ಹೈಲಿ ಡಿಮ್ಯಾಂಡ್ ವೆಹಿಕಲ್ ಆಗಿರುತ್ತೆ ಬಿ ಎಸ್ ಫೋರ್ ಇಂಜಿನು. ಮತ್ತು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಮತ್ತು ಈ ಗಾಡಿಗೆ ಎಫ್ ಸಿ Insurance ಫ್ರೆಶ್ ಮಾಡಿಕೊಡ್ತಾರೆ. ಎಫ್ ಸಿ ಬಂದು ಎರಡು ವರ್ಷ ಸಿಗುತ್ತೆ ನಿಮಗೆ. ಇನ್ಶೂರೆನ್ಸ್ ಬಂದು ಒಂದು ವರ್ಷ ಪೂರ್ತಿ ಸಿಗುತ್ತೆ ನಿಮಗೆ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುತ್ತೆ. ಅಲ್ಲಿಗೂ ಕೂಡ ಬಂದು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡಿಬೋದು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಡಿಸ್ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರಿಗೆ ಕೂಡ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ನೀವು ತಿಳಿಸ್ಕೊಡ್ತೀವಿ. ಮತ್ತು ಈ ಗಾಡಿಯ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ, ಕರ್ನಾಟಕದ ಯಾವುದೇ ಗ್ರಾಮ, ಜಿಲ್ಲೆ, ತಾಲೂಕಿಂದ ಬಂದರೂ ಕೂಡ ನಾವು ಲೋನ್ ಮಾಡಿಕೊಡ್ತೀವಿ. ಲೋನ್ಗೆ ಬೇಕಾದ ಡೀಟೇಲ್ಸ್, ಡಾಕ್ಯುಮೆಂಟ್ ನಿಮಗೆ ಆಧಾರ್ card, PAN card, driving licence must ಆಗಿರುತ್ತೆ. ಮತ್ತು ಸಿಬಿಲ್ ಚೆನ್ನಾಗಿದ್ದಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಬಿ ಎಸ್ ಫೋರ್ ಇಂಜಿನ್ನ ತುಂಬ ಡಿಮ್ಯಾಂಡ್ ಇತ್ತು ಒನ್ ಪಾಯಿಂಟ್ ಸೆವೆನ್. ನೀವು ಯಾರು ಬೇಕು ಅವರು ಕಾಲ್ ಮಾಡಿ ಈ ಗಾಡಿಯ ಡೀಟೇಲ್ಸ್ ಕೂಡ ಪಡೆದು ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಬೇಕಂತ ಹೇಳ್ ಕೇಳ್ಕೊಳ್ತೀನಿ. ಮತ್ತು ಹೀಗೆ ನಿಮಗೆ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ನಿಮಗೆ ಯಾವ ಗಾಡಿ ನೀಡಿದರೆ ಆ ಗಾಡಿಯ ಕಮೆಂಟಲ್ಲಿ ಮಾಡಿದರೆ ಆ ಕಮೆಂಟ್ ಮಾಡಿರಿ ಆ ಗಾಡಿ ನೇಮ್ನ. ನಾವು ನೀವು ನಿಮಗೆ ಆ ಗಾಡಿಯ ತೊಗೊಂಬಂದು ಅವೈಲಬಿಲಿಟಿ ಮಾಡಿಕೊಡೋ ಪ್ರಯತ್ನ ಪಡ್ತೀವಿ. ಹೀಗೆ ಇನ್ನು ಇನ್ನೂ ಮುಂತಾದ ವೀಡಿಯೋದಿಂದ ಬರ್ತಾ ಹೋಗ್ತೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳ್ಕೊಳ್ತಾ ಮತ್ತೊಂದು ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.